ಏನೂ ಇಲ್ಲದ ಕಾಲದಾಗ ನಿಮ್ಮವು ನಿಮ್ಮವು ಹೆಂಗಿದ್ದಳು, ಆಕೆ ಹೆಸರೇನ?
ಹೌದು ಹೌದು.
ನೇರವಾಗಿ ಬರ್ಲಿ, ಬರೇ ಪ್ರಕೃತಿ ಅನ್ನಕ್ ಹೋಗ್ಬೇಡ.
ಅನ್ನಾಕೋಬೇಡ, ಹೆಸರೈತ್ಲ.
ಪ್ರಕೃತಿ ಒಳಗೆ ಬಾಳ ಮಂದಿ ಪ್ರಕೃತಿಗಳದಾರ, ಅದ್ರೊಳಗೆ ಯಾವ ಆಕಿನ ಇಟ್ಟು ತಂದಿಟ್ಟುದಿ?
ಹೌದು ಹೌದು. ಹೇಳ್ತಾರೆ ಹೇಳ್ತಾರೆ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನಮ್ಮದು ಹೆಂಗಪ್ಪ ಅಂತ ಕೇಳಿದ್ರೆ, ಸೂರ್ಯ ಚಂದ್ರ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ, ಈ ಸರ್ವೆಲ್ಲ ಶೂನ್ಯ ಐತಿ. ಈ ಶೂನ್ಯದೊಳಗೆ ಯಾರ್ದಾರಪ್ಪ ಅಂತ ಕೇಳಿದ್ರೆ ನಮ್ಮ ಪರಮಜ್ಯೋತಿ ಪರಮಾತ್ಮ ಅವನೇ ಅದಾನ. ಅವನಿಂದ ನೋಡಿ ಕತ್ತಲು ಹರಿಸಿ ಬಿಟ್ಟುದಾನ, ಬೆಳಕನ್ನು ಹರಿಸಿದಾನ, ಈ ಭೂಮಿಯನ್ನು ತಯಾರು ಮಾಡಿಬಿಟ್ಟುದಾನ. ಈ ಜಗತ್ತದೊಳಗೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಹುಟ್ಟಿ ಬಂದೋದ್ರ ಇದು ನಮ್ಮ ಅಧಿಕಾರ.
ಹೌದು ಹೌದು.
ಹೆಂಗ?
ನಮ್ಮ ಅಧಿಕಾರ.
ಇದು ನಮ್ಮ ಅಪ್ಪನಿಂದ ಹುಟ್ಟಿದ ಜಗ.
ಗಂಡಿನಂತ ಹುಟ್ಟಿದಿಂದ ಬಂದಂತ ಇದೆಲ್ಲ ದೇವಾನ್ ದೇವತೆಗಳು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲಾರು ಗಂಡಿನಿಂದ ಹುಟ್ಟಿದವರು ಇವರು.
ಹಾ, ಹೌದಿಲ್ಲ? ನಮ್ಮ ಅಪ್ಪ ಸೃಷ್ಟಿ ಮಾಡಿಬಿಟ್ಟದ್ದು ಈ ಜಗತ್ತದೊಳಗೆ ಕಾಣಾಕತ್ತದ.
ಹೌದು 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 ಹೌದು.
ನಿಮ್ಮವು ಸೃಷ್ಟಿ ಮಾಡಿದ್ದು ಎಲ್ಲಿ ಕಾಣತದ? ಯಾವ ಜಗದಾಗ ಕಾಣತದ? ಏನು ಆಂಧ್ರದಾಗ ಕಾಣತತೋ, ಏನು ತಮಿಳ್ನಾಡ್ದಾಗ ಕಾಣತತೋ, ಏನು ಏನು ಅಮೇರಿಕದಾಗ ಕಾಣತೋ?
ಕರ್ನಾಟಕದ ಕನ್ನತೈತಿ. ಹಾ ಹಾ.
ಹೌದಿಲ್ಲ? ಈಗ ಹೇಳ ಪರ್ವತ ರಾಜ್ಯದೊಳಗ ಪರ್ವತ ರಾಜ್ಯನ ಮಗಳ ಪಾರ್ವತಿ ನೋಡ್ಲಿ, ಹಿಮಾಲಯ ಪರ್ವತ ಬೇಡ ಇದನ್ನ, ಸಾಲಿ ಬೇಡ ಇದನ್ನ, ಇದನ್ನ ಯಾರು ಗುರ್ತಿಲ್ಲದ ಅವ್ರಿಗೆ ಹೇಳ.
ಹೌದು ಹೌದು. ಅಂದ್ರ ಅಕ್ಕಿನ ಗಾಡಿ ಇದ್ದಂಗೆ ಇವ್ರು ಹಳಿ ತಪ್ಸಾಕ್ ಮಾಡಕತ್ತಾರ ಮೆಲ್ಲಕ.
ಹಾ, ಅದಕ್ಕ ಇದು ನಮ್ಮ ಮುಂದೆ ನಡೆಯಂಗಿಲ್ಲ.
ಹಾ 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 ಹಾ
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಇವತ್ತು ಹೆಣ್ಮಕ್ಳದೊಂದು ಒಂದು ಸಾಧನ ಅವ್ರದ್ದು.
ಏನು ಸಾಧನ?
ಹೌದಿಲ್ಲ?
ಹಾ ಹಾ.
ಘರ್ಷಣೆ ಮಾಡಂತ ಹೇಳಿದಾರ.
ಘರ್ಷಣೆ ಮಾಡ್ರಿ ಕಮಿಟಿಯವ್ರ ಒಂದು ಘರ್ಷಣೆ ಹೇಳಿದಾರ.
ಹೌದಿಲ್ಲ?
ಹಾ ಹಾ.
ಘರ್ಷಣೆ ಮಾಡಂತ ಹೇಳಿದಾರ.
ಎಲ್ಲಾರಿಗೂ
ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ,
ಕುಂತಾರ್ಗಿ ತಿಳಿಬೇಕು, ನಿತ್ತಾರ್ಗಿ ತಿಳಿಬೇಕು, ಅಡ್ಡಾಡೋ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಅರ್ಥ ಆಗುವಂತ ಘರ್ಷಣೆ ಇರ್ಬೇಕಂತ ಹೇಳ್ಯಾರ ಅವರು.
ಹಾ ಹೇಳಿದಾರ, ಬಾಳ ಶನಿಯಾರ್ದಾರ, ಬಾಳ ಬಲ್ಲವ್ರದಾರ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಗುರುಗಳಂತೆ ಬಾಳ ಶನಿಯಾರ್ದಾರ.
ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಅವರಷ್ಟು ಬಲ್ಲಾರ ನಾವು ಅಲ್ಲ ಅಂತ ಹೇಳಿದ್ರು ಅವ್ರು ನಮ್ಮನ್ನು ಬಾಳ ಮ್ಯಾಲಕ ಬರಾಕತ್ತಾರ.
ಹೆಂಗ್ರಿಪ್ಪ ಅದು? ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ, ಗುಡುಮಕೇರಿ ಗ್ರಾಮ ಅಂತಂದ್ರೆ ಎಂತದಪ್ಪ ಅಂತ ಕೇಳಿದ್ರೆ, ಹೆಣ್ಣಾಗಂಡ ಅಡಿಕೆ ಕೇಳಾಕ ಬಹಳ ಪ್ರಸಿದ್ಧವಾದಂತ ಊರಿದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಘರ್ಷಣೆ ಮಾಡಿದ್ರೆ ಎಂತದ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಎಂತಾದ್ರಿಪ್ಪ ಅದು? ಹಾ ಹಾ.
ಇಲ್ಲಿ ಪಾಪ ಮಾಡಿದ್ರು ನೋಡಿ, ಪಾಪ ಮಾಡಿದವರು ಬಹಳ ಮಂದಿ ಇದಾರ.
ಪುಣ್ಯ ಮಾಡಿದವರು ಅದಾರ.
ಹೌದಿಲ್ಲ?
ಹಾ ಹಾ.
ಇಲ್ಲಿ ಪಾಪ ಮಾಡಿದವರು ಪುಣ್ಯ ಮಾಡಿದವರು ಬಹಳ ಮಂದಿ ಇದಾರ. ನೋಡಿ, ಕರ್ಮಾದಿ ಕರ್ಮಾದಿಗಳನ್ನು ಮಾಡಿದವರು ಬಹಳ ಮಂದಿ ಇದಾರ.
ಹೌದು ಹೌದು ರೀಪ, ಕರ್ಮಾದಿಗಳನ್ನು ಮಾಡಿದವರು ಅದಾರ ಅದಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ನಿಮ್ಮ ಅವನು ನೋಡಿಲಿ, ಎಟ್ಟ ಅಕ್ಷರ ನೋಡಿದ್ರ ಪಾಪ ಪರಿಹಾರ ಆಗ್ತದ.
ಹಾ ಹಾ. ಅಂದ್ರೆ ದೇ ಹೆಣ್ಣು ಬೆಳಸಾಕ್ ಬಂದಿರಿ.
ಏನು ಒಂದ್ ಅಕ್ಷರ ನೋಡಿದ್ರ ಆಗ್ತದ, ಏನು ಎರಡು ಅಕ್ಷರ ನೋಡಿದ್ರ ಆಗ್ತದ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಏನು ಮೂರ್ ಅಕ್ಷರ ನೋಡಿದ್ರ ಆಗ್ತದ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಏನು ನಾಲ್ಕು ಅಕ್ಷರ ನೋಡಿದ್ರ ಆಗ್ತದ, ಏನು ಐದು ಅಕ್ಷರ ನೋಡಿದ್ರ ಆಗ್ತದ.
ಹಾ ಹಾ. ಅಂದ್ರೆ ಎಲ್ಲಾರು ಕೂಡಿ ಹೆಣ್ಣು ಬೆಳಸಾಕ ಹೆಣ್ಣು ದೇವ್ರ ಜಾತ್ರೆಯಾಗ ಬಂದ್ರಿ.
ಇದು ನನ್ನ ಘರ್ಷಣೆ. ಹಾ, ಈ ದೇವಿ ನಾಮ ನೋಡಿ, ಒಂದ ಒಂದ ಅಕ್ಷರದಿಂದ ನೋಡಿದ್ರೆ ಏನ ಪಾಪ ಪರಿಹಾರ ಆಗ್ತದ?
ಈ ದೇವಿ ನಾಮ ಎಟ್ಟ ಅಕ್ಷರದಿಂದ. ಹೌದು ಹೌದು.
ಏನು ಎರಡು ಅಕ್ಷರ ನೋಡಿದ್ರ ಪಾಪ ಪರಿಹಾರ ಆಗ್ತದ?
ಹೇಳ್ತಾರೆ ಹೇಳ್ತಾರೆ ಮಾಸ್ತರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಗುರುಗಳದಂತವ್ರು ಶನಿಯಾರ್ದಾರ, ಪಂಡಿತರದಾರ, ಅದಕ್ಕೆ ಇವತ್ತಿನ ಬಹಳ ಒಳ್ಳೆಯವ್ರದಾರ.
ಭಾಳ ಒಳ್ಳೆಯವ್ರದಾರು. ಹಾ ಹಾ.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾದ್ರು ಅಂತವ್ರು ಎಲ್ಲಿ ಮಠ ಬರ್ತಾರ ಅಲ್ಲಿ ಮಠ ನಮಗೆ ಗಾಡಿ ಜಾಗ ಹೌದಿಲ್ಲ?
ಹಾ ಹಾ. ಹೆಂಗ ಹೆಂಗ ಹಾ ಹಾ ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಹೆಂಗೆ ಹೆಂಗ ಬರ್ತಾರೆ ನೋಡೋಣ. ಇನ್ನೊಂದು ಎರಡು ನೋಡಿ ಚಾಲ ಅಂದ್ಕರ ಸಕಲ ಅಂದ್ರೆ ಚಾನ್ಸ್ ಕೊಂಡು ಮುಂದಿನ ಸಂಧಿಗೆ ಹೆಂಗ ಬರ್ತಾರೆ ನೋಡೋಣ.
ನೋಡೋಣ್ರಿಪ್ಪ.
ಹೌದಿಲ್ಲ?
ಹಾ ಹಾ ಹಂಗ ಹೇಳಿರು.
ಹೇಳಿದ್ರಲ್ಲ ಅವ್ರ, ನಮ್ಮ ಕುಲ ಹೇಳ್ತು ಎಲ್ಲಿ ಹೇಳ್ತು ಅಂತೇಳಿ.
ಹೇಳ್ತಾರ ಹೇಳ್ತಾರ.
ಹೌದಿಲ್ಲ?
ಇನ್ನ ಹಿಂದೆ ಕಾಕೊಂಡಂಗ ಅಂತ ತಿನ್ನಾಮಿಗೆ ಬಂದ್ ಕುಲ ನೆಲಿ ಎಲ್ಲ ಹೇಳ್ತಾರ.
ಆ ಕುಲಾನೇಲಿ ನಮ್ಮ ಅಪ್ಪಂದನ ಅವ್ರು ಹೇಳವ್ರ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೆ ನೋಡೋಣ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಬಹಳಷ್ಟು ಮಾತಾಡಿ ಬೇಸರ ಆಗೋದು ಬೇಡ. ಇನ್ನೊಂದು ಸತ್ಯವಾದ ಸುಂದರ ಸಲ ಹಾಡಿ ಸಕಲ ಅಂದ್ರೆ ಚಾನ್ಸ್ ಕೊಡೋಣ.
ಬೇಡ ಬೇಡ. ಸರ್ ಕೊಟ್ಟು ಬಿಡ್ರಿಪ್ಪ.